2 ವರ್ಷ ಆಯ್ತು ನನ್ನ ಮಗನ ಮದುವೆ ಆಗಿ.
Happy anniversary.
ಬರೋ ವರ್ಷ ಮೊಮ್ಮಗ ಬರ್ತಾನೆ.
ಇಲ್ಲೊಂದು ಹೂ ಐತ್ ನೋಡ್ರಿ, ಎಂತ ಸಖತ್ತಾಗಿ. ಈ ಹೂ ಜೊತೆಗೆ ಇಲ್ಲೊಂದು ಹೂ ಐತ್ ನೋಡ್ರಿ. ಅಯ್ಯೋ, ಇವತ್ತು ಊಟ ಮಾಡಲ್ಲ ದೇವ್ರಾಣಿ. ಕಿತ್ಕ.
ಇದು ಹಿಂಗೆಲ್ಲ ಮಾಡ್ಬೇಕಂತ ಹಿಂಗ್ ಮಾಡಿ ಹಿಂಗ ಹಾಕ್ಬೇಕಂತೆ.
ಹೆಂಗೆ?
ಹಿಂಗ ತಲೆ ಮೇಲೆ ಹಾಕ್ಬೇಕಂತ ಒಂದೇ ಬಿಡ್ತಾ ಇಲ್ಲ ಗಾಡಿ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಮತ್ತೊಂದು ಹೊಸ vlog ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದೀವಿ. ಇವತ್ತು ನಮ್ದು ವೆಡ್ಡಿಂಗ್ anniversary ಇದೆ, ಅದಕ್ಕೋಸ್ಕರ ನಾವು ಟೆಂಪಲ್ ಹೊಂಟಿದೀವಿ. ಹೋಗ್ತಾ ದಾರಿಯಲ್ಲಿ ಏನಿರುತ್ತೆ ಮತ್ತೆ ಇವತ್ತಿನ vlog ಯಾವ ತರ ಇರುತ್ತೆ, ನೀವು ಬೇರೆ vlog ಡೈಲಿ ಮಾಡಿ ಡೈಲಿ ಮಾಡಿ ಅಂತ ಎಲ್ಲ ಕೇಳ್ತಾ ಇದ್ರಿ. ಈ vlog ನ ಒಂದ್ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಹೇಳಿ ಪ್ಲಾನಿಂಗ್ ಇದೆ. ಸರಿ ನೋಡೋಣ, ಟೆಂಪಲ್ ಹೋಗಿ ಯಾವ ತರ ಇರುತ್ತೆ, ಯಾವ ಟೆಂಪಲ್ಗೆ ಹೋಗ್ತಾ ಇದೀವಿ, ಅಲ್ಲಿ ಏನೇನಿತ್ತು ಎಲ್ಲದನ್ನೂ ಮಾತಾಡೋಣ, ಸರಿನಾ? ಇಲ್ಲಿ ಕೆಳಗಡೆ ಮೆಟ್ಲು ಬಂದ್ವಿ. ಈ ಆಂಟಿ ಏನೋ ಬೆಳೆದಾರಪ್ಪ, ಎಂತ ಹಾಕ್ಯಾರೆ ಪಾಪ, ಎಂತ ಹಾಕ್ಯಾರೇನ, ಗೋಧಿ ಹಾಕ್ಯಾರಂತೆ.
ಗೋಧಿ. ಯಾವ್ದೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಕರ್ಕೊಬಂದು ಇದು ಯಾವ್ದೋ ಕಾಡ್ ರೋಡಲ್ಲಿ ಕರ್ಕೊ ಹೋಗ್ತಾ ಇದ್ದಾರೆ ನನ್ನ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಗೊತ್ತಿಲ್ಲ.
ಗೈಸ್, ಇದು ನನ್ ತಪ್ಪಲ್ಲ, ನಮ್ ಗೂಗಲ್ ಅಕ್ಕ ಇದ್ದಾಳಲ್ಲ, ಅವಳು ಕರ್ಕೊಂಡ್ ಬಂದಿರೋ ದಾರಿ. ಗೂಗಲ್ ಅಕ್ಕ ಈ ಕಡೆ ಒಂದ್ ದಾರಿ ಇದೆ, ಈ ಕಡೆ ಒಂದ್ ದಾರಿ ಇದೆ.
ಲೆಫ್ಟು ಲೆಫ್ಟು
ಯಾವ ಕಡೆ ಗೂಗಲ್ ಅಕ್ಕ? ಲೆಫ್ಟಿಗೆ ಹೋಗ್ಬೇಕಂತೆ ಗೂಗಲ್ ಅಕ್ಕ ಕೇಳ್ತಾ ಇದ್ದಾಳೆ. ಗೈಸ್ ನೋಡ್ರಿ, ಇದು ಬೆಂಗಳೂರು ಆಕ್ಚುಲಿ. ನೋಡ್ರಿ, ಆ ಕಡೆ ರೈಲ್ವೆ ಹಳಿ ತೋರ್ಸು ನೋಡ್ರಿ. ಈ ತರ ದಾರಿಯಲ್ಲಿ ನೀವ್ ಎಂದಾರ ಹೋಗಿದ್ದೀರಾ?
ನೋಡಿ, ಯಾವ್ದೋ ರೈಲ್ವೆ ಟ್ರ್ಯಾಕ್ ಹತ್ರ ಎಲ್ಲ ಕರ್ಕೊ ಬಂದಾರೆ ನನ್ನ.
ನೋಡ್ರಿ, ಇಲ್ಲೆಲ್ಲ ಹುಲ್ ಬೆಳೆದಿವಿ, ಇದೆಲ್ಲ ನಮ್ದೇ. ಈ ಕಡೆ ಜಮೀನ್ ತೋರ್ಸು, ಇದೆಲ್ಲ ನಮ್ದೇಯ. ಗೈಸ್, ಫಸ್ಟು ಸಿದ್ದರಾಮಯ್ಯ ಅವರೇ ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ರೋಡ್ ಮಾಡಿಸ್ರಿ ಎಲ್ಲ ಕಡೆ. ನೋಡ್ರಿ ಇಲ್ಲಿ ಹೆಂಗ್ರಿ ಹೋಗೋದು.
ನಂಗಂತೂ ಜೀವ ಬಾಯಿಗೆ ಬರುತ್ತೆ ಆಫ್ ಮಾಡಿದ್ದೆ.
ಹಾ, ಶೇಖ್ ಅಬ್ದುಲ್ಲಾ ತರ ಶೇಕ್ ಆಗ್ತೈತಿ.
ಬಟ್ ಸೀನ್ ಚೆನ್ನಾಗೈತೆ.
ನಮ್ ಗೂಗಲ್ ಅಕ್ಕ ದಾರಿನ ಮಿಸ್ ಮಾಡಿದಾಳೆ ಅಂತ ತಿಳ್ಕೊಂಡು ನಾವು ಭಯ ಪಡ್ಕೊಂಡ್ರೆ, ಇಲ್ಲಿ ನೋಡ್ರಿ ಈ ತರ ದಾರಿಯಲ್ಲಿ ಕರ್ಕೊಂಬಂತು ಒಂದ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ನೋಡ್ರಿ, ಇದು ಮೋಸ್ಟ್ಲಿ ನಮ್ ಕಡೆ ಹೋಗೋ ರೈಲ್ವೆ ಟ್ರ್ಯಾಕು ಅಥವಾ ಯಾವ ಕಡೆ ಹೋಗೋದು ಗೊತ್ತಿಲ್ಲ. ಒಳ್ಳೆ ಲೊಕೇಶನ್ ಇದು. ಈ ಹಳ್ಳಿ ಭಾಗಗಳಲ್ಲಿ ಇರೋ ತರನೇ ಇದೆ. ಇಲ್ಲಿ ತೋಟ ಎಲ್ಲ ಮಾಡ್ಕೊಂಡಿದ್ದಾರೆ. ಆ ಕಡೆ ಸೈಡ್ ಕೂಡ ತೋಟ ಹಾಕೊಂಡ್ರೆ ಜೋಳ ಎಲ್ಲ ಬೆಳ್ಕೊಂಡಾರೆ. ನಾವು ಮಾತ್ರ ಇಲ್ಲಿ ಹೋಗಿದೀವಿ. ಅದೇ ಇದೊಂದು ಸೀನ್ ಚೆನ್ನಾಗೈತಿ ಅಂತೇಳಿ ನಿಲ್ಲಿಸ್ತೇವೆ. ರೈಲ್ವೆ ಟ್ರ್ಯಾಕು ಇಲ್ಲಿ ಈ ತರ ಸಣ್ಣ ದಾರಿ ಅಲ್ಲ. ಇವಾಗ ಯಾವ್ದು ರೈಲ್ ಬರುತ್ತೆ ಎಲ್ಲ ಗೊತ್ತಿಲ್ಲ. ಹೋಗೋಣ ಮುಂದೆ ಹೆಂಗಿದೆ ಏನು ಅಂತನೂ ಗೊತ್ತಿಲ್ಲ. ಆ ದೇವಸ್ಥಾನಕ್ಕೆ ಹೋದ್ಮೇಲೆ ನಿಮ್ಗೆ ತೋರಿಸ್ತೀನಿ, ಸರಿನಾ?
ಇದೇ ತರ ಒಂದ್ಸರಿ ಬೆಂಗಳೂರಲ್ಲಿ ಆಗಿತ್ತಲ್ಲ, ಕೈಲಿಗೋ ಕರ್ಕೊಂಡು ಹೋಗ್ತೀನಿ ಅಂತೇಳಿ ರಾತ್ರಿ ನೈಟು 9 ಗಂಟೆ ಗುಡ್ಡದ ಮೇಲೆ ಕರ್ಕೊ ಹೋಗ್ಬಿಟ್ಟು
ಒಂಬತ್ತಲ್ಲ ಗೈಸ್, ಒಂದು 10-12 ಗಂಟೆ ಸ್ವಿಗ್ಗಿ ಮಾಡಬೇಕಾದ್ರೆ ಆಗಿದ್ದು. ಅದೊಂದು ವಿಡಿಯೋ ಮಾಡೋಣ ಅಂತ ಹೇಳಿ ಅದೊಂದು ಎಡವಟ್ಟಾಗಿತ್ತು. ಇರ್ಲಿ, ಇವಾಗ ಬರ್ರಿ ಹೋಗೋಣ. ಮತ್ತೆ ಇಲ್ಲೇ ತುಂಬ ಹೊತ್ತಿರೋದು ಸರಿಯಲ್ಲ, ಯಾಕೋ ಯಾರು ಇಲ್ಲ, ನಿರ್ಜನ ಪ್ರದೇಶ ಇದ್ದಂಗೆ ಐತಿ ಇದು.
ಯಾರು ಇಲ್ಲ, ಕಾಡು ಪ್ರಾಣಿ ಗೀಡ್ ಪ್ರಾಣಿ ಅಟ್ಯಾಕ್ ಮಾಡ್ಬಿಟ್ಟು ಆಮೇಲೆ ಟ್ರೈನ್ ಹೋಗ್ತಾ ಇದೆ ಗಾಯ್ಸ್.
ದೇವಸ್ಥಾನಕ್ಕೆ ಹೋಗೋ ಕಡೆಗೆ. ಗೈಸ್, ನಮ್ ಗ್ರಾಚಾರ ನೋಡ್ರಿ, ಅವ್ನ ಅಜ್ಜಿ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡಂಗ ಆಯ್ತು. ಇಡಿ ಇಡಿ ಈ ಕಡೆ.
ಹಾ,
ಗೈಸ್, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋದು ಅಂತಾರಲ್ಲ, ಇದೇ ನೋಡ್ರಿ. ಒಳ್ಳೆ ಸೀನ್ ಸಿಕ್ತಿತ್ತು ಇವಾಗ. ಅಕಸ್ಮಾತ್ ನಾವು ಅಲ್ಲೇ ಒಂದ್ 2 ನಿಮಿಷ ನಿಂತಿದ್ರೆ, ಬಟ್ ನಾವು ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ಬಿಟ್ಟಿದ್ವಿ, ಅಷ್ಟೊಳಗೆ ಟ್ರೈನ್ ಆ ಕಡೆಯಿಂದ ಈ ಕಡೆ ಬಂದಿದ್ದು.
ಆ ಕಡೆಯಿಂದ ಈ ಕಡೆ ಬಂದ್ಬಿಟ್ಟಿದ್ವಿ.
ಹೇಳು
ಆ ಕಡೆ ನಿಲ್ಸಿರೋ ಕಡೆಯಿಂದ ಟ್ರೈನ್ ರೈಲ್ವೆ ಟ್ರ್ಯಾಕ್ ದಾಟಿ ನಾವ್ ಈ ಕಡೆ ಬಂದಿದ್ವಿ. ಈ ಕಡೆ ಗಿಡ ಪೊದೆ ಇದೆ, ಈ ತರ ಎಲ್ಲ ಇತ್ತು, ಅದಕ್ಕೆ ಕಾಣ.
ಏನ ಪದೇ. ಗೈಸ್, ಫ್ರೆಂಡ್ ಮಾನಸನ್ ಫ್ರೆಂಡ್, ಮಾನಸರ್ ತಮ್ಮ.
ನನ್ನ ಫ್ರೆಂಡ್.
ಹಾಯ್ ಕರಿಯಾ ಕರಿಯಾ. ಗೈಸ್ ಫೈನಲಿ ನಮ್ಗೆ ರೋಡ್ ಸಿಕ್ಕೈತಿ ಇವಾಗ. ಈ ನೋಡ್ಕೊಳ್ರಿ, ಇವಾಗ ಫೈನಲಿ ರೋಡ್ ಅಂತೂ ಬಂತು. ಇವಾಗ ಹೋಗ್ಬೇಕು ಹಿಂಗೆ. ಆ ರೋಡ್ ಒಂಥರ ಚೆನ್ನಾಗಿತ್ತು ಅಂದ್ರು ಅಲ್ಲೇ ಪಾಪ, ರೋಡ್ ಚೆನ್ನಾಗಿತ್ತು ತಾನೆ?
ಹ್ಞೂ, ಚೆನ್ನಾಗಿತ್ತು.
ಹ್ಮ್ ತಗ ಹಿಡ್ಕ.
ಒಂದ್ಸರಿ ಊರಿಗೆ ಹೋಗಿ ಬಂದಂಗಾತು ರೋಡಾಗಿ.
ಒಂದ್ಸಲ ಅಂದಳ್ಳಿ ನೋಡ್ದಂಗಾತು ನೋಡ್ರಿ. ಇಲ್ಲೆಲ್ಲ ಎಲ್ಲ ನಮ್ದೇ ಇದೆಲ್ಲ, ಓನರ್ ನಾವಲ್ಲ ಅಷ್ಟೇ. ನೋಡ್ರಿ, ಈ ತರ ಬೆಂಗಳೂರಲ್ಲಿ ಒಂದ್ ಇಷ್ಟ ಅಡಿಕೆ ಮರ ಒಂದ್ 2 ಎಕರೆ ಇತ್ತು ಅಂದ್ರೆ ಅವನೇ ರಾಜ್ಮಗ.
ಮರ.
ಒಳ್ಳೆ ರೈತಾಪಿ ಮಾಡ್ಕೊಂಡು ಆರಾಮಾಗಿ ಇರ್ಬೋದು. ಗೈಸ್ ಲೊಕೇಶನ್ ಬಂದ್ವಿ. ಇಲ್ಲಿಂದ ಅಲ್ಲ ಲೊಕೇಶನ್ ಇರೋದು, ಸಕ್ಕತ್ತಾಗಿ ಲೊಕೇಶನ್ ಇದೆ, ಬರ್ರಿ ಕರ್ಕೊಂಡು ಹೋಗ್ತೀನಿ ನಾನು. ಗೈಸ್ ಇಲ್ಲಿ ಅಜ್ಜಿ ಇದ್ರು, ಅಜ್ಜಿ ಹತ್ರ ತಗೊಂಡ್ವಿ ನೋಡ್ರಿ ಹಣ್ಕಾಯಿ ಪ್ಲಸ್ ಏನೋ ಒಳ್ಳೇದಾಗತ್ತೆ, ಮೊಸರು ಮತ್ತೆ ಲಿಂಬೆ ಹಣ್ಣು ಹಾಕಿ ಅಂದ್ರು, ಅದಕ್ಕೆ ಬರ್ರಿ ಹಾಕೋಣ.
ಗೈಸ್, ನಾವು ಬಂದಿದ್ದು ದುರ್ಗಾಂಬ ದೇವಿ ಟೆಂಪಲ್ ಹೇಸರಘಟ್ಟಕ್ಕೆ. ಈ ತರ ದೊಡ್ಡ ಕೆರೆನ ನಾವು ಇದೇ ಫಸ್ಟ್ ನೋಡ್ತಾ ಇರೋದು ಬೆಂಗಳೂರಲ್ಲಿ. ಎಷ್ಟು ದೊಡ್ಡಕ್ಕಿತ್ತು ಅಂದ್ರೆ ನೋಡಿದ್ದೆಲ್ಲ ಕೆರೆನೇ ಕಾಣಿಸ್ತಾ ಇತ್ತು. ಹಾಗೆ ನಾವು ಟೈಮ್ ವೇಸ್ಟ್ ಮಾಡದೆ ದೇವರಿಗೆ ಪೂಜೆ ಮಾಡೋಣ ಅಂತೇಳಿ ಹಣ್ಕಾಯಿ ಮಾಡ್ಕೊಂಡು ಮತ್ತೆ ಆ ಅಜ್ಜಿ ಹತ್ರ ನಿಂಬೆಹಣ್ಣು ಮತ್ತೆ ಮೊಸರು ತಗೊಂಡಿದ್ವಲ್ಲ, ಮೊಸರನ್ನ ದೇವಿಯ ಪ್ರತಿಷ್ಠಾಪನೆ ಏನ್ ಮಾಡಿದ್ರು ಆ ಮೂರ್ತಿ ಮೇಲೆ ಹಾಕಿ ಹಂಗೇನೆ ನಿಂಬೆಹಣ್ಣು ಕೂಡ ತ್ರಿಶೂಲಕ್ಕೆ ಚುಚ್ಚಿದ್ವಿ. ನಮ್ಗೇನೇ ಕಷ್ಟ ಇದ್ರು ಅದು ಹೋಗ್ಲಿ ಮತ್ತೆ ಒಳ್ಳೇದಾಗ್ಲಿ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಂಡ್ವಿ.
ನವರಾತ್ರಿ
ಟೈಮ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಸೇರಿದ್ರು. ಮತ್ತೆ ದೇವಿಯ ಶಕ್ತಿ ಎಷ್ಟಿರ್ಬೋದು ನೀವೇ ನೋಡಿ. ಎಲ್ಲರೂ ಕೂಡ ಪೂಜೆ ಮಾಡ್ಕೊಂಡು ತಮ್ಮ ತಮ್ಮ ಬೇಡಿಕೆಯನ್ನ ಕೋರ್ಕೊಳ್ತಾ ಇದ್ದಾರೆ.
ಗೈಸ್ ಇವಾಗ ಜಸ್ಟ್ ಇಲ್ಲಿ ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಮಾಡಿದ್ವಿ. ನಾವ್ ಅನ್ಕೊಂಡಿದ್ಕಿನ್ನಲೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗೈತಿ. ಯಾಕಂದ್ರೆ ಅಷ್ಟು ಜನ ಇಲ್ಲಿ ಬಂದಿದ್ದಾರೆ. ಮತ್ತೆ ಇಲ್ಲಿರೋ ಕೆರೆ ನೋಡಿದ್ರೆ ಕಣ್ಣಿಗೆ ಕಾಣಲಿವರೆಗೂ ಕೆರೆ ಇದೆ. ಇದೊಂದ್ ಕೆರೆ, ಇದು ಪಕ್ಕ ಕೆರೆನೇ ಅಲ್ಲ ಪಾಪ?
ಹ್ಮ್, ಸರಿ.
ಹಾ ಅದೇ ಎಷ್ಟು ದೊಡ್ಡಕ್ಕಿದೆ ಕೆರೆ, ಸಖತ್ತಾಗೈತಿ ಪ್ಲೇಸ್ ಮಾತ್ರ ಅಲ್ಲ.
ಹಾ, ಈ ಜಾಗದ ಬಗ್ಗೆ ನಂಗೇನು ಗೊತ್ತಿಲ್ಲ, ಬಟ್ ಇದು ಚೆನ್ನಾಗಿದೆ ಲೊಕೇಶನ್, ಆಮೇಲೆ ಕ್ಲೈಮೇಟ್ ಚೆನ್ನಾಗಿದೆ.
ನಮ್ಗೂ ಗೊತ್ತಿಲ್ಲ ಈ ಜಾಗದ ಬಗ್ಗೆ. ಎಂತದು? ಲೊಕೇಶನ್ ಸಖತ್ತಾಗೈತಿ. ನನ್ ಪ್ರಕಾರ ಇಲ್ಲಿ ನೈಟ್ ಬರ್ಬೇಕು ಅನ್ಸುತ್ತೆ. ಯಾಕಂದ್ರೆ ನೋಡ್ರಿ ಇಲ್ಲಿಂದ ಈ ಕೆರೆ ಪೂರ್ತಿ ಏನ್ ವ್ಯೂ ಇದೆ, ಇಲ್ಲಿ ಎಲ್ಲಾ ಕಡೆನೂ ಇದ್ನು ಮಾಡಿದ್ದಾರೆ.
ದಸರಾ ಅಲ್ಲ, ನವರಾತ್ರಿ. ನವರಾತ್ರಿ ಅಲ್ಲ, ಅದಕ್ಕೋಸ್ಕರ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ.
ಅದೇ ಸಖತ್ತಾಗಿ ಕಾಣಿಸ್ತಿತ್ತು ನೈಟ್ ಏನಾದ್ರು ಬಂದಿದ್ರೆ. ನೈಟ್ ಬಂದು ಇಲ್ಲೆಲ್ಲ ಬೀದಿ ದೀಪ ಅಂದ್ರೆ ದೀಪನೂ ಇತ್ತು. ಈ ಕೆರೆ ವ್ಯೂ ಎಲ್ಲ ಮಸ್ತಾಗಿ ಕಾಣಿಸ್ತಾ ಇತ್ತು ಅನ್ಸುತ್ತೆ. ಬಟ್ ಇವಾಗ ಬೆಳಗ್ಗೆ ಬಂದಿದೀವಲ್ವಾ, ಅದಕ್ಕೆ ಈ ತರ ಇದೆ ಲೊಕೇಶನ್ ಬಂದ್ಬಿಟ್ಟು.
ಇದೇ ಊರವರಾದ್ರೆ ನೈಟ್
ಅಲ್ಲಿವರೆಗೂ ಹೋಗ್ಬರೋಣ, ಹೆಂಗಿರತ್ತೆ ಏನು ನೋಡೋಣ ಇರಿ. ಸ್ವಲ್ಪ ಮುಂದ್ ತನಕ ವಾಕಿಂಗ್ ಮಾಡ್ಕೊಂಡು ಹೋಗೋಣ ಅಲ್ನೇ?
ಹ್ಮ್ ಹ್ಮ್ ಓ, ಬರ್ತಾ ಇದ್ದೀನ, ನಡ್ಕೊ ಹೋಗೋಣ.
ಹಾ ಏನಂತೀಯ?
ಅಲ್ಲೊಂದ್ ಅಲ್ಲೇನೋ ಐತೆ.
ಅಲ್ಲೇನೋ ಐತಿ ನೋಡೋಣ ತಡೀರಿ.
ಇಲ್ಲಿ ಯಾರೋ ಒಂದಿಷ್ಟು ಜನ ಹುಡ್ಗಿರ್ ಹೋಗ್ತಾ ಇದ್ರು, ಅದ್ರಲ್ಲಿ ಯಾರೋ ನಮ್ಮೂರ್ ಸೈಡ್ ಅವ್ರು ಇದ್ರು ಅನ್ಸುತ್ತೆ. ಅವ್ರು ನಮ್ಮನ್ನ ಗುರ್ತಿಡ್ದು ಮಾತಾಡ್ಸಿದ್ರು.
ಅಂದ್ರೆ ನಾನ್ ಸ್ವಲ್ಪ ನೋಡಕ್ ಚೆನ್ನಾಗ್ ಕಾಣಿಸ್ತಾ ಇದೀನಲ್ಲ ಹುಡುಗನ್ ತರ. ಗೈಸ್ ಒಂದು ಪ್ರಶ್ನೆ ಇದೆ ನಿಮ್ಮೆಲ್ರಿಗೂ, ಈಗ ನನ್ನ ನೋಡ್ತಾ ಇದೀರಾ, ಇವಳನ್ನು ನೋಡ್ತಾ ಇದೀರಾ, ಯಾರಿಗೆ ಜಾಸ್ತಿ ಏಜ್ ಆಗಿದೆ ಅನ್ನೋ ತರ ಕಾಣಿಸ್ತಾರೆ ಅಂತ ಕಮೆಂಟ್ ಮಾಡಿ ಸರಿನಾ? ನಾನ್ ಸಣ್ಣ ತರ ಕಾಣಿಸ್ತೀನ ಅಥವಾ ಅವಳು ಸಣ್ಣವಳ ತರ ಕಾಣಿಸ್ತಾಳ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಮ್ಮಿಬ್ರಲ್ಲಿ ಯಾರು ನಿಮ್ಗೆ ಸಣ್ಣವ್ರು ಅನಿಸ್ತಾರ ನೋಡೋಣ, ನೋಡ್ಕೊಳ್ರಿ ಒಂದ್ಸಲ. ನಿಮ್ ಪ್ರಕಾರ?
ರಿಯಾಲಿಟಿ ಏನೋ ಅಂತ ಇಬ್ರಿಗೂ ಗೊತ್ತು.
ಅಲ್ಲ, ನಿಮ್ ಪ್ರಕಾರ ಯಾರು ಸಣ್ಣವ್ರ ತರ ಕಾಣ್ಬೋದು?
ನೀವು.
ಪಕ್ಕ ಅದು. ಗೈಸ್ ಇಲ್ಲಿ ಇವಾಗ ಕಾಣಿಸ್ತಾ ಐತಲ್ಲ, ಇದು ಏನು ಅಂತ ನಮಗೂ ಗೊತ್ತಿಲ್ಲ. ಏನೋ ಮೀಟರ್ ಹಾಕಿದ್ದಾರೆ, ಎಷ್ಟೆಷ್ಟು ನೀರ್ ಇಲ್ಲಿ ಮೇಲ್ ತನಕ ಬರುತ್ತೆ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಅಲ್ಲಿವರೆಗೂ ನೀರ್ ಬರುತ್ತೆ. ಮತ್ತೇನಪ್ಪಾ ಅಂತ ಅಂದ್ರೆ ನಾವ್ ಅಲ್ಲಿ ಹೋಗ್ಬೋದೇನೋ, ಬ್ರಿಡ್ಜ್ ತರ ಇದೆಯಲ್ವಾ, ಅಲ್ಲಿ ಹೋಗ್ಬೋದೇನೋ ಅಂತ ಹೇಳಿ ತಿಳ್ಕೊಂಡ್ ಬಂದ್ವಿ. ಆ ಬ್ರಿಡ್ಜ್ ಇಲ್ಲಿ ಹತ್ರ ಬಂದ್ಮೇಲೆ ಗೊತ್ತಾಯ್ತು ಪರ್ಮನೆಂಟ್ ಕ್ಲೋಸ್ ಆಗೈತಿ ಅಂತ ಹೇಳಿ.
ಹಳೆ
ಯಾಕಂದ್ರೆ ಸಿಕ್ಕಾಪಟ್ಟೆ ಬ್ರಿಡ್ಜ್ ಹಳೆಕಾಗೈತಿ, ಯಾವಾಗ ಮುರಿದೋಗತ್ತೆ ಹೇಳಕ್ಕಾಗಲ್ಲ ಅಂತ ಅನ್ಸುತ್ತೆ.
ನಮಗೂ ಗೊತ್ತಿಲ್ಲ.
ಗೊತ್ತಿಲ್ಲ, ಮತ್ತೆ ಗೊತ್ತಿಲ್ಲದೆ ಹೇಳೋದು ತಪ್ಪಾಗತ್ತೆ, ಗೊತ್ತಿದ್ರೆ ಹೇಳ್ಬೋದಿತ್ತು. ಇಲ್ಲೊಂದ್ ತೆಪ್ಪ ಐತ್ ನೋಡ್ರಿ, ತೆಪ್ಪ. ಈ ತೆಪ್ಪ ಏನಾರು ಓಪನ್ ಇತ್ತು ಅಂದಿದ್ರೆ ಹೋಗ್ಬೋದಿತ್ತಲ್ಲ ಪಾಪ, ಒಂದ್ ರೌಂಡ್ ಚೆನ್ನಾಗಿರೋದು ಹೋಗಿದ್ರೆ. ಏನೋ ಹಾಕಿದ್ದಾರೆ, ಪ್ಲಾಸ್ಟಿಕ್ ಹಾಗೂ ಇತರೆ ಸಾಮಗ್ರಿಗಳ ತ್ಯಾಜ್ಯ ಬಳಕೆ ನಿಷೇಧಿಸಿದೆ. ಆದ್ರೆ ಇವಳು ಪ್ಲಾಸ್ಟಿಕ್ ಹಿಡ್ಕೊ ಬರ್ತಾ ಇದ್ದಾಳೆ ನೋಡ್ರಿ.
ಅಂಗಡಿಯವ್ರು ಕೊಟ್ರು ನಾನು ಹಿಡ್ಕೊ ಬಂದೆ.
ತಪ್ಪು ನಿಂದಲ್ಲ ಹಂಗಾರೆ, ಅಂಗಡಿಯವ್ರದ್ದು ಅಂತ ಹೇಳ್ತಾ ಇದೀಯ ನೋಡ್ರಿ. ಈ ಬ್ರಿಡ್ಜ್ ಮೇಲೆ ಹೋಗ್ಬೇಕು ಅಂದ್ರೆ ಡಬಲ್ ಗುಂಡಿಗೆ ಬೇಕು, ಲಡ್ಡಾಗ್ಬಿಟ್ಟೈತಿ ಫುಲ್ಲು, ಮುರಿದೋಗತ್ತಾನೆ ಪಾಪ.
ನನ್ ವೇಟ್ ತಡೀತತಿ, ನನ್ ವೇಟ್ ತಡಿಯುತ್ತೆ.
ಏನ ಏನಪ್ಪಾ ಕಣ್ಣಿಗೆ ಬಿಸಿಲು ಹಂಗೆ ಹೊಡಿತಾ ಐತಿ.
ಸೂರ್ಯ ದೇವನ್ಗೆ ನಮ್ಗೆ ಯಾಕೆ.
ಬರ್ರಿ ದೇವಸ್ಥಾನ ಹತ್ರ ಹೋಗೋಣ, ದೇವಸ್ಥಾನ ಹತ್ರ ಸಿಕ್ಕಾಪಟ್ಟೆ ಜನ ಇದಾರೆ.
ಊರಿಗೆ ಹೋದವಾಗ ನಮ್ಮೂರಲ್ಲಿ ಗುಡ್ನಾಪುರ ಅಂತ ಇದೆ. ಊರಿಂದ ಒಂದು ಎಷ್ಟ್ ಕಿಲೋಮೀಟರ್ ಆಗ್ಬೋದು ರೀ?
ಸ್ವಲ್ಪ ದೊಡ್ಡ ಮಾತಾಡಿದ್ರೆ ಅವರಿಗೂ ಕೇಳಿಸತ್ತೆ, ನನಗ್ ಮಾತ್ರ ಕೇಳಿದ್ರೆ ಸಾಲಲ್ಲ ಅಂತ ನನ್ಗೆ ನನ್ನ ಅಭಿಪ್ರಾಯ.
ಅಂದಳಿಂದ ಎಷ್ಟ್ ಕಿಲೋಮೀಟರ್ ಆಗ್ಬೋದು?
ಒಂದ್ ಆಗ್ಬೋದಪ್ಪ, ಒಂದ್ 20 30 ಆಗ್ಬೋದು, 30 35 40 ಲಾಸ್ಟ್.
ಅಲ್ಲಿಂದ ಗುಡ್ನಾಪುರ ಅಂತ ಒಂದು ಊರಿದೆ ನಮ್ಮೂರ ಹತ್ರ. ಸಖತ್ತಾಗೈತಿ ನೋಡಕ್ಕೆ ದೇವಸ್ಥಾನ. ನೀರೊಳಗಡೆ ಐತಿ ದೇವಸ್ಥಾನ, ಬಟ್ ಮೇನ್ ದೇವ್ರ ಇರೋದು ನೀರೊಳಗಡೆ, ಕೆರೆ ಮಧ್ಯದಲ್ಲಿ.
ಹೌದು, ಅಲ್ಲಿ ಒಂದ್ಸಲ ಹೋಗ್ಬೇಕಂತ ಪ್ಲಾನಿಂಗ್ ಐತಿ, ಹೋಗೋಣ. ಇಲ್ಲಿಂದ ನೋಡ್ರಿ, ಇಲ್ಲೊಂದ್ ಮನೆ ಐತಿ, ಸಕ್ಕದಾಗೈತಲ್ಲ ಲೊಕೇಶನ್ ಮಾತ್ರ. ಮನೆ ಎದುರಿಗೆ ಒಂದ್ ಸಣ್ಣ ಕೆರೆ, ಕೆರೆ ಮನೆ ಎಲ್ಲ ಒಂಥರ ಮಸ್ತ್ ಆಗೈತಿ ಗೈಸ್.
ಈ ಕೆರೆನ ನೋಡಿದ್ರೆ ನಂಗೆ ಆ ಊರ್ ನೆನ್ಪಾಯ್ತು, ಆ ದೇವಸ್ಥಾನ ನೆನ್ಪಾಯ್ತು.
ಗುಡ್ನಾಪುರ ಸೇಮ್, ಗುಡ್ನಾಪುರ ದೇವಸ್ಥಾನ ಇನ್ನೂ ಕೆರೆ ಮಧ್ಯದಲ್ಲಿ ಬರುತ್ತೆ, ಇದು ಕೆರೆ ಮೇಲ್ಗಡೆ ಇದೆ. ಗುಡ್ನಾಪುರದಲ್ಲಿ ಗೊತ್ತಿರೋರಿಗೆ ಗೊತ್ತಿರತ್ತೆ. ದೇವಸ್ಥಾನ ಮಳೆಗಾಲದಲ್ಲಿ ಮುಚ್ಚೋಗಿರತ್ತೆ ಫುಲ್ಲು ಅಲ್ಲ. ಆತರ. ಈ ಹೂವು ಯಾರಿಗ್ ಗೊತ್ತಿದ್ದು? ಪೆಟ್ಲೆ ಹೂವು, ಎಕ್ಕೆ ಹೂವು ಇದು.
ಎಕ್ಕೆ ಪೆಟ್ಲಂತೆ, ಎಕ್ಕೆ ಹೂವು, ಎಕ್ಕೆ
ಎಂತ ಹೂವು? ಎಕ್ಕೆ ಹೂವು ಅಂತೆ ನೋಡ್ರಿ, ಎಕ್ಕೆ ಹೂವು. ಇದೆಂತ ಹೂವು ಹಂಗಾರೆ?
ಚದುರಂಗ ಚದುರಂಗ ಚದುರಂಗ.
ಏನ ಯಾವ್ದ? ಚದುರಂಗದ ಹೂವು ಅಂತೆ ನೋಡ್ರಿ, ಇದು ಚದುರಂಗದ ಹೂವು. ಕಿತ್ಕ.
ಇದು ಹಿಂಗೆಲ್ಲ ಮಾಡ್ಬೇಕಂತ ಹಿಂಗ್ ಮಾಡಿ ಹಿಂಗ ಹಾಕ್ಬೇಕಂತೆ.
ಹೆಂಗೆ
ಹಿಂಗ ತಲೆ ಮೇಲೆ ಹಾಕ್ಬೇಕಂತ ಒಂದು ಬಿಡ್ತಾ ಇಲ್ಲ ಗಾಳಿಗೆ.
ತಲೆ ಮೇಲೆ ಒಂದು ಬೀಳ, ಯಾಕಂದ್ರೆ ಇಲ್ಲಿ ಗಾಳಿ ಫುಲ್ ಗಾಳಿ ಸಿಕ್ಕಾಪಟ್ಟೆ ಐತಿ, ಅದಕ್ಕೋಸ್ಕರ ನನ್ಗೆ ಒಂದು ತಾಗ್ಲೇ ಇಲ್ಲ ಅದು.
ಮತ್ತೆ ನಾನ್ ತಪ್ಪಿದ್ರೆ ಗಾಳಿ.
ನೋಡ್ರಿ ಗಾಳಿ ಯಾವ ತರ ಬೀಸ್ತೈತಿ ಅಂದ್ರೆ, ನಾನಾರು ದೊಡ್ಡಕ್ ಮಾತಾಡ್ತೀನಿ, ನನ್ ಧ್ವನಿ ಸದ್ಯ ದೊಡ್ಡಕ್ಕೈತಿ. ನಮ್ ಸರ್ ಹೇಳೋರು, ಕನ್ನಡ ಸರ್, ಸೆಕೆಂಡ್ PUC ಓದ್ಬೇಕಾರೆ ಪ್ರಶಾಂತ್ ಸರ್ ಅನ್ಸುತ್ತೆ ಅವ್ರ ಹೆಸರು, ಈಗ ಸರಿ ನೆನಪಿಲ್ಲ. MJC ಕಾಲೇಜಲ್ಲಿ ಓದ್ಬೇಕಾರೆ ನಾನು ಮಾತಿನ ಮಹಾ ಪೆಟ್ಟಿಗೆ ಅಂತ ಕರೀತಾ ಇದ್ರು.
ಅದಕ್ಕೆ ಇಲ್ಲ, ನಮ್ಮ ಮಕ್ಳು ಬಹಳ ಮಾತಾಡ್ತಿದ್ಲಂತೆ, ಅವಳಿಗೆ ಮಾತಿನ ಮಹಾ ಪೆಟ್ಟಿಗೆ ಅಂತಿದ್ರು, ನನಗೆ ಮಾತಿನ ಮಹಾ ಮಹಾ ದೊಡ್ಡ ಪೆಟ್ಟಿಗೆ ಅಂತ ಕರೆಯೋರು.
ನನ್ ವಾಯ್ಸು, ನಾನು ಮನೆಗ್ ಮಾತ್ರ ಜೋರಾಗಿ ಮಾತಾಡೋದು, ಹೊರಗಡೆ ಬಂದ್ರೆ
ಇವಳು ನನ್ನ ಹತ್ರ ಮಾತ್ರ ಜೋರಾಗಿ ಮಾತಾಡ್ತಾಳೆ ಗೈಸ್, ಇಲ್ಲೆಲ್ಲ ಮಾತಾಡಲ್ಲ ಬಚ್ಚ.
ಹೊರಗಡೆ ನಾನ್ ತುಂಬಾ ಡೀಸೆಂಟು, ಮನೆ ಒಳಗಡೆ ಬಂದ್ರೆ ಇಂಡೀಸೆಂಟು.
ಆಮೇಲೆ ಯಾವ ಪಿಕ್ಚರ್ ಡೈಲಾಗ್
ನಾ ಮಾತಾಡಲ್ಲ.
ಬೇಡ ಗೈಸ್. ಇವಳು ಹೆಚ್ಚಿಗೆ ಮಾತಾಡ್ತಾ ಇದ್ದಾಳೆ, ಇವಳು ಇಲ್ಲೇ ಬಿಟ್ಟೋಕೊಂಡ್ ನೋಡ್ರಿ.
ಬಿಟ್ಟಂದ್ರೆ ನಾ ಈ ಸ್ವಲ್ಪ ತಗೊಬರ್ತೀನಿ.
ತೆಪ್ಪ ತಗೋ ಬರಕ್ ಅಲ್ಲೇನ್ ಇದಿರುತ್ತೇನಾ? ಇಲ್ಲೊಂದು ಹೂ ಐತ್ ನೋಡ್ರಿ, ಎಂತ ಸಖತ್ತಾಗಿ. ಈ ಹೂ ಜೊತೆಗೆ ಇಲ್ಲೊಂದ್ ಹೂ ಐತ್ ನೋಡ್ರಿ. ಅಯ್ಯೋ, ಇವತ್ತು ಊಟ ಮಾಡಲ್ಲ ದೇವ್ರಾಣಿ. ದೇವಸ್ಥಾನ ಇದೆ, ಊಟ ಮಾಡ್ತೀಯ ಪಾಪ?
ಬಿರಿಯಾನಿ.
ನೋಡ್ರಿ, ಹಿಂಗೆ ಬಂದ್ರೆ ಇಲ್ಲಿ ನಮ್ಮ ತಾಯಿಯವರಿದ್ದಾರೆ, ಇಲ್ಲೂ ನಮ್ಮ ತಾಯಿಯವರಿದ್ದಾರೆ, ಒಳಗೆ ಕೂಡ ನಮ್ಮ ತಾಯಿಯವರಿದ್ದಾರೆ ನೋಡ್ರಿ. ಇದು ಶನಿದೇವರು
ಮೇಲ್ಗಡೆ ಎತ್ಬಿಟ್ಟು
ನೋಡ್ರಿ.
ಮೇಲ್ಗಡೆ
ನೋಡ್ರಿ, ಕಣ್ಣಿಗೆ ಕಾಣಲಿವರೆಗೂ ಇಲ್ಲಿ ಪೂರ್ತಿ ಕೆರೆನೆ ಕಾಣಿಸ್ತೈತೆ. ಯಾವ ತರ ಕೆರೆ ನೋಡ್ರಿ. ಇಷ್ಟ ಹತ್ರದಲ್ಲಿ ನನ್ನ ಜೀವಮಾನದಲ್ಲಿ ನಾನು ಯಾವತ್ತೂ ನೋಡಿಲ್ಲ. ತಮ್ಮ ಹಿಡ್ಕೊಳಲ್ಲ ಈ ತರ ಪುಗ್ಗಿ ಬಲೂನ್ನ, ಆ ತರದೊಂದ್ ಮಾನಸ ಕೊಡಿಸ್ಲಾ ಬೇಕನೆ ತಾಳ ಕೊಡಿಸ್ಲಾ ಗೈಸ್? ನಂಗೆ ಇವಾಗ ಇಷ್ಟು ದೊಡ್ಡ ಇಲ್ಲಿ ನೋಡ್ರಿ ಹೂ ಸಖತ್ತಾಗೈತಿ. ಇದೇ ಹೂ ಹೇಳಿದ್ದು, ಹೂ ತುಂಬಾ ಚೆನ್ನಾಗೈತಿ, ಫುಲ್ ಪಿಂಕ್ ಆಗೈತೆ. ಅದೆಲ್ಲ ಬಿಡ್ರಿ, ನೇತಕ್ಕೆರೆ ನೋಡ್ರಿ ಹೆಂಗೆ. ಈ ನೈಟ್ ಬಂದ್ರೆ ಈ ಲೈಟಿಂಗ್ಸ್ ಎಲ್ಲ ನೋಡಕ್ ಸಖತ್ತಾಗಿ ಕಾಣುತ್ತೆ. ಮತ್ತೇನ್ ಗೊತ್ತಾ, ನನ್ಗೆ ಇಷ್ಟು ದೊಡ್ಡವನಾದ್ರೂ ಕೂಡ ಸಣ್ಣ ಸಣ್ಣ ಆಟ ಸಾಮಾನುಗಳನ್ನೆಲ್ಲ ತಗೋಬೇಕು ಅಂತ ಆಸೆ. ಆದ್ರೆ ಏನ್ ಮಾಡೋದು, ತಗೊಳಕ್ ಬಿಡೋದಿಲ್ಲ. ಮಾನಸ ಇದ್ದಾಳು ಬೈತಾಳೆ ಅಲ್ಲೇ, ಬೈಯಲ್ಲ
ನಾನ್ ಯಾವಾಗ ಬೈದೀನಿ?
ನೋಡ್ರಿ. ಎಂತ ದುಸ್ಸಾಹಸ ಮಾಡ್ತೈತಿ ಅಂದ್ರೆ, ಮಾನಸನ್ ಫ್ರೆಂಡ್ ಬಂದ್ಬಿಟ್ರು ಅಲ್ಲಿ ನೋಡ್ರಲ್ಲಿ, ಬೇಡ ಇಲ್ಲಿ ಕೆರೆ ಇಳಿಬೇಡ ಅಂತ ಅಂದ್ರೆ ಕೇಳ್ದಂಗೆ ಅಲ್ಲಿ ಕೆರೆ ಇಳಿಯಕ್ ಹೋಯ್ತಿ.
ಪಾಪ.
ಕ್ಯಾಮ್ರಾ ಇದೇ ಆಗ್ತಿಲ್ಲ. ಹಾ ಆಯ್ತು, ಇವಾಗ ಅಲ್ಲಿ ನೋಡ್ರಿ ಇಳಿತೈತಿ, ಮೀನ್ ಹಿಡಿಯಕ್ ಹೋಯ್ತಿ ಮಾನಸನ್ ಫ್ರೆಂಡ್.
ನೀರ್ ಕುಡಿಯ.
ದೇವ್ರ ಪೂಜೆನೂ ಆಯ್ತು, ದೇವ್ರ ನೋಡು ಆಯ್ತು, ದೇವ್ರ ದರ್ಶನನೂ ಆಯ್ತು. ಇವಾಗ ಒಂದ್ ಸ್ವಲ್ಪ ಏನಾದ್ರು ತಿನ್ಬೇಕಲ್ಲ ಹೊಟ್ಟಿಗೆ, ಅದಕ್ಕೋಸ್ಕರ ತಿನ್ನೋಣ ಅಲ್ಲ, ಬಾ ತಿನ್ಕೊಂಡು ಹೋಗೋಣ. ಅಂಗಡಿ ಓನರ್ ಇಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿರ್ಬೋದು. ಒಂದು ಜೋಳ, ಇನ್ನೊಂದು ಚುರುಮುರಿ. ಫುಲ್ ಬೆಂದಿರತ್ ಕೊಡಿ.
ನಾಟಿ ಜೋಳ.
ಹಾ ಬೆಂದಿರತ್ತಲ್ಲ.
ನಾ ಬೆಂದಿರು.
ಎರಡು ಹೋಳ್ ಮಾಡಕ್ಕಾಗತ್ತ ಅದು? ಒಂದ್ ಮಸಾಲೆ ಮಂಡಕ್ಕಿ ಜೋಳ ಬ್ಯಾಟಿಂಗ್ ಮಾಡೋಣ. ಮಸಾಲೆ ಮಂಡಕ್ಕಿ ಬೆಂಕಿ ಕಾಣತ್ತೆ ಕಣೆ. ಇನ್ನೇನ್ ಹೋಗ್ಬೇಕು ಅನ್ನೋ ಟೈಮಲ್ಲಿ ಲೈಟ್ ಆಗಿ ಮಳೆ ಸ್ಟಾರ್ಟ್ ಆಯ್ತು ನೋಡ್ರಿ. ಮಳೆ ಪೂರ್ತಿ ದೊಡ್ಡಕ್ ಆಗ್ಲೂಬಹುದು, ಆಗ್ದೇನೆ ಹೋಗ್ಲೂಬಹುದು, ಹೇಳಕ್ ಆಗಲ್ಲ.
ಗೈಸ್, ನೀವು ಏನಾದರೂ ಬೆಂಗಳೂರಲ್ಲಿದ್ದು ಒಳ್ಳೆ ಪೀಸ್ಫುಲ್ ಆಗಿರೋ ಜಾಗ ಬೇಕು ಅಂದ್ರೆ ಈ ದುರ್ಗಾಂಬ ದೇವಿ ದೇವಸ್ಥಾನಕ್ಕೆ ಬರ್ಬೋದು. ಸಖತ್ತಾಗಿರೋ ಕೆರೆ ಇದೆ, ಕೆರೆ ಸುತ್ತ ವಾಕ್ ಮಾಡ್ಬೋದು, ನೀವು ನಡ್ಕೊಂಡು ಹೋಗ್ಬೋದು. ಪೀಸ್ಫುಲ್ ಆಗಿ ಗಾಳಿ ಬೀಸುತ್ತೆ, ಆರಾಮಾಗಿ ನೆಮ್ಮದಿಯಾಗಿ ಕುತ್ಕೊಂಡು ಹೋಗ್ಬೇಕಂದ್ರೆ ಈ ಜಾಗ ಬನ್ನಿ. ಮತ್ತೆ ಬೆನಿಫಿಟ್ ಏನಂದ್ರೆ ಭಕ್ತಿ ಇರೋರ್ಗೆ ದೇವ್ರನ್ನ ನೋಡ್ದಂಗೂ ಆಗತ್ತೆ, ದೇವ್ರ ಹತ್ರ ಭಕ್ತಿಯಿಂದ ಬೇಡ್ಕೊಂಡಂಗೂ ಆಗತ್ತೆ, ಒಳ್ಳೇದ್ ಕೂಡ ಆಗತ್ತೆ. ಬರ್ರಿ ಆಯ್ತಾ? ನಿಂದ ಗೈಸ್, ಇಲ್ಲಿ ಎಳ್ನೀರ್ ಕುಡಿಯೋಣ ಅಂತ ಹೇಳಿ ಬಂದ್ವಿ. ಇಲ್ಲಿಂದ ಒಂದು ವ್ಯೂ ತೋರಿಸ್ತೀನಿ ನೋಡ್ರಿ. ಈ ತರ ಬಾವಿ ನಮ್ಮ ಸೈಡ್ ಅಂತೂ ಎಲ್ಲೂ ಇರಲ್ಲ, ಬಾವಿನ ಮುಚ್ಚಿಬಿಟ್ಟಿದ್ದಾರೆ. ಬಟ್ ನೋಡ್ರಿ, ಕಲ್ಲು ಕಟ್ಟಿರೋದು ಇದೆಯಲ್ಲ, ಈ ಥರ ಬಾವಿ ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಎಲ್ಲ ಮೂವಿಗಳಲ್ಲಿ ನೋಡ್ತಾ ಇದ್ದೆ. ನಮ್ಮ ಶಿವಮೊಗ್ಗ ಸೈಡಲ್ಲಿ ಅಂದರೆ ನಮ್ಮೂರ ಸೈಡಲ್ಲಿ ಈ ಥರ ಬಾವಿ ಇಲ್ಲ. ಹಿಂಗಿರೋ ಬಾವಿ ಐತನ ಪಾಪ, ಕಟ್ಟೆ ಕಟ್ಟಿರೋ ಬಾವಿ. ನಮ್ಮ ಸೈಡ್ ಕಟ್ಟೆ ಕಟ್ಟಿರೋ ಬಾವಿ ಸಿಗೋದು ತುಂಬ ಕಷ್ಟ. ಆದರೆ JCBಯಿಂದ ತೋರಿಸಿ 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 ಬಾವಿ ಮಾಡಿರ್ತಾರೆ, ಇಲ್ಲಾಂದರೆ ಹಂಗೆ ಬಿಟ್ಟಿರ್ತಾರೆ. ಯಾಕಂದರೆ ನಮ್ಮ ಸೈಡು ಮಣ್ಣಿರಲ್ಲ, ಕಲ್ಲು ಜಾಸ್ತಿ. ಅದಕ್ಕೆ ಈ ಥರ ನೋಡ್ಬೇಕಂತ ಇತ್ತು, ನೋಡಿದ್ವಿ ನೋಡ್ರಿ ಹಿಂಗಿದೆ. ನಾನೆಲ್ಲ ನೀರಿರುತ್ತೆ ಫುಲ್ ಅನ್ಕಂಡೆ, ಬಟ್ ಇಲ್ಲಿ ನೋಡ್ರೆ ನೀರು ಇಲ್ಲ. ಇವಾಗ ಡೈರೆಕ್ಟಾಗಿ ಇದು ಸ್ವಲ್ಪ ಐಟಮ್ ಬೇಕಿತ್ತು, ಅದು ತಗೊಳ್ಳೋಣ ಅಂತೇಳಿ ಬಂದ್ವಿ. ಇಲ್ಲಿ ಯಾವುದೇ ತಗೊಂಡ್ರು 110 ರುಪೀಸ್ ಇರುತ್ತೆ ಇಲ್ಲಿ. ಅದಕ್ಕಾಗಿ ಅಲ್ಲೇ ತಗೊಂಡು ಹೋಗೋಣ. ಇದೊಂದು ಬೇಕಾ? ಇದೊಂದಾ? ಕರೆಕ್ಟಾಗಿರೋದು ನೋಡಿ, ಸ್ವಲ್ಪ ಗಟ್ಟಿ ಇರೋದು ನೋಡಿ, ಅದರಲ್ಲಿ ಯಾವ್ದಾದ್ರು ಗಟ್ಟಿ ಇರ್ಬೇಕು. ಗೈಸ್, ಇವಾಗ ಜಸ್ಟ್ ಬಂದ್ವಿ ಇಬ್ರು. ಒಂದು ಸಣ್ಣ ಕೇಕ್ ಕಟ್ ಮಾಡೋಣ ಅನ್ನೋ ಪ್ಲ್ಯಾನಲ್ಲಿ ಇದೀವಿ. ಅದಕ್ಕೋಸ್ಕರ ಒಂದು ಅರ್ಧ ಕೆಜಿ ಕೇಕ್ನ ಆರ್ಡರ್ ಕೊಟ್ಟು ಬಂದ್ವಿ. ಸಂಜೆ ಇವಾಗ ಹೋಗಿ ಕೇಕ್ ತಗೊಂಬಂದು ಕಟ್ ಮಾಡೋಣ. ನಮ್ಮ ಅಪ್ಪಾಜಿನ ಕರಿಬೇಕು, ಅಪ್ಪಾಜಿ ಬರ್ತಾರೆ. ಅಲ್ಲೇ ಸುಸ್ತಾತ? ಎಂತಕ್ಕೆ ಸುಸ್ತಾತ?
ಊಟ ಮಾಡೋಕು.
ಅದಕ್ಕೆ ಸುಸ್ತಾತು. ಇದು ಯಾವ್ದೋ ಪಾತ್ರೆ ತಂದ್ವಿ, ಪಾತ್ರೆ ಅಲ್ಲ, ಎಂಥದ್ದು ಟ್ರೇ ಥರ ತಗೊಂಬಂದ್ವಿ ಅಷ್ಟೇ ಗೈಸ್.
ಪಾತ್ರೆ ಟ್ರೇ ತರ.
ಇವಾಗ ಕೇಕ್ ತರ್ತೀವಲ್ಲ, ತಂದು ಕಟ್ ಮಾಡೋದೊಂದು ವೀಡಿಯೋ ಮಾಡೋಣ ಆಯಿತಾ? ಅಲ್ಲಿವರೆಗೂ ನೋಡ್ತಾ ಇರಪ್ಪ. ಗೈಸ್, ನಾನು ನಮ್ಮ ಅಪ್ಪಾಜಿ ಇವಾಗ ಇದು ಎಂಥದ್ದು ಹೇಳ, ಚಿಕನ್ ತಗೊಬರ್ತೀವಿ. ಚಿಕನ್ ಮತ್ತು ಕೇಕ್ ತಗೊಬರ್ತಾವ. ಕೇಕ್ ತಗೊಬಂದು ಈಗ ಕಟ್ ಮಾಡೋಣ.
ಬರ್ತು.
ಗೈಸ್, ಇವಾಗ ಕೇಕ್ ಕಟ್ ಮಾಡೋಣ.
ಹ್ಞೂ
ಕಾಣಿಸ್ತಾನೆ ಸರಿ, ಹಸ್ತನಂತೆ ನೀನೇ ಕಟ್ ಮಾಡು.
ಹಾ, ಇಬ್ರು ಕಟ್ ಮಾಡೋಣ, ಇಬ್ರು ಕಟ್ ಮಾಡೋಣ.
ಮೂರು ಜನ ಕಟ್ ಮಾಡೋಣ.
ಅದು ಫ್ಯಾನ್ ಆಫ್ ಮಾಡು.
ಬರಲ್ಲ.
ಫ್ಯಾನ್
ಇದೇನು ಅಲ್ಲ, ಇದು ಆವರಣಿ ಥರ ಐತಪ್ಪ, ಆವರಣಿ ಮರಿ
ಏ ಬಸಿತತಿ.
ಮೋಸ್ಟ್ಲಿ ಮ್ಯಾನ್ ಬತ್ತಿ ಅನ್ಸುತ್ತೆ ಇದು.
ಕ್ಯಾಂಡಲ್ಲು
ಗೈಸ್, ಇದೇನೋ ಕೊಟ್ರು ಅವರು.
ಅಲ್ಲ.
ಉಪ್ಸ್,
ಕ್ಯಾಂಡಲ್ ನಮ್ಗೆ ನಾವೇ ಚಪ್ಪಾಳೆ ಹಿಡ್ಕೊಂಡ್ರೆ ಕೈಯ
ಇದು ಯಾವ್ದ ಸರಿ ಇಲ್ಲ ಗೈಸ್. ತಗೋ
ಹೊಚ್ಚ ನೋಡ ಹಿಂಗಿರ್ತ
ಮೇಲಿಗೆ.
ಕಟ್ ಮಾಡಂತ.
ಹೊಚ್ಚ
ಹ್ಮ್.
ಏನ್ ಮನುಷ್ಯ ಮರ್ಯ, ಹುಚ್ಚ ಅಂತಂದ್ರೆ ಹುಚ್ಚಬೇಕ ಅಲ್ಲ.
ತಡಿ ತಡಿ ತಗಳ ಮರಿ. Happy second year anniversary.
Happy second year anniversary.
ಚೂರೆ ಚೂರೆ. ಹ್ಮ್
2 ವರ್ಷ ಆಯ್ತು ನನ್ನ ಮಗನ ಮದುವೆಗೆ.
ಹ್ಯಾಪಿ anniversary.
ಹ್ಮ್
ಬರೋ ವರ್ಷ ಮೊಮ್ಮಗ ಬರ್ತಾನೆ.
ಅಪ್ಪಾಜಿ ತಿನ್ಸು.
ಹ್ಞೂ.
ಸಾರ ಮಾಡ ಪಾಪ.
ಬೇಡ.
ನಾ ತಿನ್ನಿಸ್ತೀನಿ.
ತಿನ್ಸು. ಗೈಸ್, ನಮ್ಮ ಅಪ್ಪಾಜಿ ಇವಾಗ ಕೇಕ್ ತಿನ್ನಿಸ್ತಾರೆ ನೋಡ್ರಿ. ಕೇಕ್ ತಿನ್ಸು ಅಪ್ಪಾಜಿ. ಸರಿ.
ನಿಂಗೆ
ನೋಡ್ರಿ ಕೇಕ್, ನನ್ ಕೇಕ್ ಬೇಡ ಇದು.
ಹಿಡಿಯ
ಗೈಸ್, ನಾನು ಜಾಸ್ತಿ ಕೇಕ್ ಇಷ್ಟ ಆಗಲ್ಲ ನನಗೆ.
ಒಂಚೂರು.
ನಮ್ಮ ಅಪ್ಪಾಜಿ ಒತ್ತಾಯ ಮಾಡಿ ಒಂಚೂರೆ. ಹಾಂ.
2 ವರ್ಷ ಆಯ್ತು ನನ್ನ ಮಗನ ಮದುವೆಗೆ, ಆಯ್ತಾ?
ಹ್ಞೂ ಹ್ಞೂ ಹೇಳು.
ನಮಸ್ಕಾರ ಅಣ್ಣ.
ಬರೋ ವರ್ಷ ಮೊಮ್ಮಗ,
ಹಾಂ
ಬರೋ ವರ್ಷ ಮೊಮ್ಮಗ.
ಹಾಂ, ತಡಿ, ಅವಳು ನಮಸ್ಕಾರ ಮಾಡ್ಲೆ.
ಒಳ್ಳೆ ರೀತಿಯಲ್ಲೇ ಇದ್ದೀವಿ, ಆಯ್ತಾ?
ಹ್ಞೂ ಹ್ಞೂ ಆಶೀರ್ವಾದ ಮಾಡು ಅವಳಿಗೆ.
ಇನ್ನೂ ಒಳ್ಳೇದಾಕೈತೆ ಅಂತ ನಿಮಗೆ ನನಗೈತೆ, ಆಯ್ತಾ?
ಹ್ಞೂ ಹ್ಞೂ
ಊರ್ಕನಾಡ್ರೆಲ್ಲ ಯಾರು ಬೇಕಾದ್ರೂ ಊರ್ಕೊಳ್ಳೆ, ಸಂಬಂಧ ಇಲ್ಲ, ಆಯ್ತಾ?
ಅಷ್ಟೇ. ಖಾಲಿ ಬೀಳತ್ತೆ. ಹ್ಞೂ
ನನ್ನ ಮಗನ ದೇವರೇ ಕಾಪಾಡಪ್ಪ, ಒಳ್ಳೇದು ಮಾಡಪ್ಪ ಭೈರೇಶ್ವರ ನಂತರಿಗೆ.
ಹ್ಞೂ ಗೈಸ್, ಅದೇ 2 ವರ್ಷ ಆಯಿತು, ಏನು ಹೇಳೋಣ ಅಷ್ಟೇ.
ಅದೇ.
ಯಾಕಂದರೆ ಇವಾಗ ಹೇಳಿದ್ರು ಕೆಲವೊಬ್ಬರೆಲ್ಲ, ಅವರೆಲ್ಲ ನೋಡಲಿ, ತುಂಬ ಖುಷಿಯಾಗಿ ಅವರು ಇರಲಿ ಅಷ್ಟೇ.
ಅಷ್ಟೇ.
ನಾವೇನು ಹೇಳಲ್ಲ ಅಷ್ಟೇ. ಅಷ್ಟೇ ಅಲ್ಲ ಪೂಜೆ, ಅಷ್ಟೇ.
ಅವರು ಖುಷಿಯಾಗಿರ್ಲಿ, ನಾವು ಖುಷಿಯಾಗಿರ್ತೀವಿ, ನೆಮ್ಮದಿ ಇದ್ರೆ ಸಾಕು.
ಸರಿ ಗೈಸ್, ನಾನ್ ವೆಜ್ ಮಾಡಿದ್ದೀವಿ.
ಬಾಯ್ ಬಾಯ್.
ಆ ನಾನ್ ವೆಜ್ನೆಲ್ಲ ಆಮೇಲೆ ತೋರಿಸ್ತೀವಿ. ಊಟ ಅಡುಗೆನ ಅಡುಗೆ ತೋರಿಸ್ಬಿಟ್ಟು ಲಾಗ್ನ ಎಂಡ್ ಮಾಡೋಣ, ಸರಿನಾ?
ಊಟ. ಓಕೆ.
ಸಾರ್ ಚಿಕನ್ ಸಾಂಬಾರು ರೆಡಿ ಆಗ್ತೈತೆ. ಚಿಕನ್ ಸಾಂಬಾರು, ಚಿಕನ್ ಚಿಲ್ಲಿ ಅದಿತ್ತು ಪ್ಲೇಟು. ಇದು ಚಿಕನ್ ಚಿಲ್ಲಿ. ಆಮೇಲೆ ಇನ್ನೊಂದು ಕಬಾಬ್ ಎಲ್ಲೈತೆ?
ಅಲ್ಲಿ.
ಕಬಾಬಿಂದ ಇಲ್ಲೈತೆ. ಮಾಡಾದ್ಮೇಲೆ ತೋರಿಸ್ತೀನಿ ಲಾಸ್ಟ್ ಊಟ ಮಾಡೋಕೆ.
ಲೆಕ್ಕ ತೋರ್ಸು.
Leg piece. Guys, ಇದು ಹೊಸ ಥರ ಮ್ಯಾಣಬತ್ತಿ ಬಂದೈತೆ.
ಹಾಂ.
ಈಗ ಬರ್ತಡೇ ಕೇಕಿಗೆಲ್ಲ ಇದೇ ಥರ ಕೊಡ್ತಾ ಇದ್ದಾರೆ ನೋಡ್ರಿ.